ಇವತ್ತ ಪವಾಡ್ರಿ.
ಹ್ಮ್ ಫೋನ್ ಬರ್ತೇನ್ರಿ.
ಹಾ.
ಹಾ ಹ್ಞೂನ್ರಿ.
ಹ್ಮ್ ನೋಡದೆ ಒಂಥರ ನಮಗ ಮೈನೆ ಜುಮ್ ಆತಪ್ಪ ನೋಡಿ.
ಏ ಜುಮ್ ಅಂದ್ರೇನ್ರಿ ದೊಡ್ಡ ಇದು ಅದ.
ಹ್ಮ್
ಹ್ಮ್ ಅದಕ್ಕ ಅಂಕ ಮತ್ತೆ ಫೋನ್ ಆ ಕಡೆ ಇದ್ ಮಾಡ್ಬೇಡ್ರಪ್ಪ ತಂದ ನನ್ಗ ಇಲ್ಲಿ ಹೋದೇವ್ರ ಆರಾಮ ಸಾಕಂದಿನ.
ಹ್ಮ್
ಹ್ಮ್ ನೀರಿನ ದೀಪ ಬರುತ್ತಲ್ ಮಾಡೋದು.
ನೋಡ್ರಿ ನೀರಾಗ ಉರುಸಿದ್ರಲ್ಲ.
ಆ ಮುಂದ್ ಕಣ್ಮುಟ್ರಿ ಸ್ವಂತ ಮ- ಶಂಕರಪ್ಪ ಪೂಜೆ ಮಾಡಿ ದೇವ್ರ ಮುಂದಿನ ಮಾರಿ ಮೇಲೆ ನೀರ್ ಇಟ್ಟ ದೀಪ ಉರುತ್ತಲ್ರಿ.
ಹ್ಮ್ ಶಂಕರ ಪೂಜಾರಿ ಅದು ಪೂಜೆ ಮಾಡಿ ನೀರ್ ಇಟ್ಟಿದ್ರಿ ಅದು.
ಹ್ಞೂನ್ರಿ, ಶಂಕರಪ್ಪ ಮಾಮ ಪೂಜೆ ಮಾಡಿ ದೇವ್ರಿಗೆ ಮನಿಗ್ ಹೋದನ್ರಿ.
ಶಿವ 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 ಶರಣ.
ಹ್ಮ್
ಹಿಂದಾಡೆ ಪೂಜಾರಿ ಬಂದಕ್ಕೆ ಆ, ಅದೇ ಇದ್ರಾಗೆ ಹಂಗೆ ದ- ಬತ್ತಿ
ಹ್ಮ್
ಪೂಜೆ ಮುಗಿದ್ಗಳೇ ನೀ ಹೊಲ್ದಾಗ ಮನ್ಯಾಗೆ ಕಾಲು ಹಾಕಿಬಿಟ್ಟು ಎಲ್ಲ
ಬಡಬರ್ ಕೈಯ ತಿಕ್ಕನ ಗಿಡನ ದೀಪ ಹಚ್ಚಿ ಬಿಟ್ಟನ್ರಿ.
ಅಲ್ಲ.
ಕಡೆ ಕೊಟ್ಟು ಬಂದ್ಬಿಡು.
ಹ್ಞೂನ್ರಿ, ಕಣ್ಮುಂದ್ರಿ ಅಲ್ಲಿ ಇಲ್ಲ.
ಯಾವಾಗ ಬರ್ತಿ?
ಮೈನೆ ಜುಮ್ ಆತ್ ನನ್ಗ ವಿಡಿಯೋ ನೋಡ್ದೆ.
ಹೋಯಪ್ಪ ಎಲ್ಲ ನನಗೆ ತಿಳಿತಿ ದೇವ್ರ ಮೈ ಜುಮ್
ಏ ನಾನು ನೋಡ್ದೇನ್ರಿ ಅಂತ ಜನ್ರಿ
ಹ್ಮ್
ಅಲ್ಲಕತ್ತದ ಈಗ ನನಗೆ.
ಎಲ್ಲಿ ನೋಡಿಲ್ಲಪ್ಪ ಜನ.
ಹ್ಮ್ ನಾವ್ ಬರೇ ಅನ್ನೋದು ಕೇಳಿದ್ದೆವು, ಆದ್ರೆ ನಮ್ ಕಣ್ಣಾರೆ ನೋಡ್ದಂಗ
ಹ್ಮ್
ಅಂಕ ಮಾತೆ ಉರಿಬಿಟ್ಟಾರ ಸುಮ್ಮದನ್.
ಆಯ್ತು ಮಾಮ ಇದು.
ಅದೇ ಅದೇ ಕಣ್ಣಾರೇ ರೀ ಪೂರಾ. ನಾ ಹಿಂದ ಹಿಂದ ನಮ್ಮ ಎಲ್ಲಲಿಂಗ್ ಮತ್ತೆ ನಸಲೇರ್ ಮತ್ತೆ ಅಂತಾರ್ರಿ ದೀಪ ಉರ್ವಿದ್ ಇದು ಪೆಟ್ರೋಲ್ ಇದಾಗಿದ್ ನೀರಿಂದ
ಶಿವ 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 ಪರಮಾತ್ಮ.
ಹ್ಮ್
ಆ ಕಾರಿಗೆ ಎಣ್ಣೆಗನ ಇದು ಹಾಕಿದ್ರತ್ತಲ್ರಿ.
ಹ್ಮ್ ಅದೇ ಎಲ್ಲ ನಿಂಗ್ ಮತ್ತೆ ಕಾರಿಗೆ ಎಣ್ಣೆ ಆದ್ಮ್ಯಾಗ ಅದು ನೀರ್ ಹಾಕ್ಬಿಟ್ಟು ಗಾಡಿ ಮು- ಹೋಗ್ಯದ ಅನ್ನೋದು ಕೇಳಿದ್ದೆವು.
ಎಂತ ಶರಣ ಹಾರ್ತೇಳಿ ಹೊತ್ತು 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 ಹೊತ್ತು
ಹ್ಞೂ ಹ್ಞೂನ್ರಿ.
ಮತ್ತೆ ಬ್ಯಾರೆ ಕಡೆ ಅಲ್ಲಿ ಅಲ್ಲಿನೂ ನೀರಾಗ ಬತ್ತಿ ಹುಷಾರ ಸಿದ್ರು ಅನ್ನೋದು ಕೇಳಿದ್ದೆವು.
ಎಲ್ಲ ದೊಡ್ಡ ದೂರ ಹಾಕತ್ತಿತ್ತು. ಸರಿ.
ಆದ್ರ ಬೀರಣ್ಣ ಮತ್ತೆ ಇವಾಗ ಕಣ್ಣಾರೇನೆ ಕಾಣುವಂಗ ಮಾಡ್ದ.
ಹಾ ಹ್ಞೂನ್ರಿ. ಏ ಕಣ್ಣಾರೆ ಅಂದ್ರೇನ್ರಿ ಆ ಹಿಂದ ಅದು ಬರೇ ನಾವು ಹಿಂದ್ ಹಿರಿಯವ್ರು ಎಂದು ನೋಡ್ಯಾರ ಎಂದಿಲ್ಲ, ಅದು ಪವಾಡೆ ಬರೇ ಕೇಳಿದ್ದೆವು. ಇದು ನಮ್ ಪವಾಡ ನಮ್ ಇದ್ರ ಮುಂದೆ ನಮ್ ಮುತ್ತೆ ಪವಾಡ ಮಾಡ್ದ.
ಹಾ, ನಮ್ ಕಣ್ ಮುಂದ ಸಾಕ್ಷಿ ನೋಡ್ದಂಗ ಆಯ್ತು ಇದು.
ಏ ನೋಡ್ದಂಗ್ರಿ. ಏ ದೊಡ್ಡ ಇದಾಯ್ತ್ರಿ.
ಭಾರಿ ಆಯ್ತು ಬಿಡು. ಅದೇ ನಾ ನೋಡ್ದೆ ವಿಡಿಯೋ ನೋಡಿ ನನಗ ಮೈನ ಜುಮ್ ಹತ್ತಿದ್ ಏನಪ್ಪಾ ಘಟನೆ ಅಂದೆ
ಮಾಡ್ಯಪ್ಪ.
ಹೌದ್ ಹೌದ್ರಿ.
ನಾನು.
ಹ್ಞೂನ್ರಿ.
ಹ್ಮ್ ಭಾರಿ ಆಗ್ಯದ ಅದೆಲ್ಲ. ದೇವ್ರ ಅದಾನ.
ಏ ಅದನ್ರಿ.
ಹ್ಮ್
ದೇವ್ರ ಇಲ್ಲದ ಹೆಂಗ್ರಿ?
ಹ್ಮ್
ಕದೇಪಿ ಒಂದ್ ಜರ ಮುತ್ತಂದು ಅವು ಗುಡಿ ಪಡಿ ಎಲ್ಲ ಇದು ಇದಲ್ಲ ಅದು ಆ ಗದಿಗೆ ಇದು ಮಾಡೋಣ, ಅದು ಒಂದ್ ಜರ ಪೂಜೆಗೆ ಇದು ಮಾಡ ಮಾಮ ಪೂಜೆ ಮಾಡು ಒಂದ್ ಜರ ಹಿಂಗಪ್ಪ ದೇವ್ರ ಅಂದೆ.
ಹ್ಮ್ ಮುತ್ಯಂದು.
ಹ್ಞೂ ನಮ್ಮ ಮುತ್ಯಾರ ಗುಡಿಗಳು ಇದಾಗಿಲ್ರಿ.
ಹ್ಮ್ ಇಲ್ಲಿ ಗುಡ್ಯಾಗ.
ಹಾ ಕದೇ ಒಂದ್ ಜರ ನಮ್ಗೆ ಒಂದ್ ಸ್ವಲ್ಪ ನೆರಳು ಮಾಡಕತ್ತಪ್ಪ ದೇವ್ರ ಅಂದಿದ್ದಿಲ್ರಿ ಮೊನ್ನೆ ಪಟ್ಟಿ ಬಂದಾಗ.
ಹ್ಮ್ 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 ಹ್ಮ್
ಅದಕ್ ಪೂಜೆ ಕಟ್ಟಮ್ಮಮ್ಮ ಮತ್ತೆ ಏನ್ ಹೇಳ್ತಾನ ಹೇಳ್ತಾನ ಅಂದಿದ್ನಲ್ಲ.
ಹೌದು.
ಅದಕ್ಕೆಪ್ಪ ಪೂಜೆ ಮಾಡಮ್ಮಮ್ಮ ಅಂದಾರ ಆಯ್ತರ್ಕೊಂಡ್ ಬಂದ್ ಅಂದನ.
ಹ್ಮ್ ಹ್ಮ್
ಹಾ ಯಾಕಂದಪ್ಪ ದೇವ್ರ ತಂದೇನ್ರಿ ಅದು ಪವಾಡ ಅದು ಅದು ತೋ ಬೆಳದ್ ಬಿಡ್ತ್ರಿ.
ಇವತ್ತ ಅದೇ ತೋರಿಸ್ತಾನು.
ಹ್ಞೂ ಇಲ್ಲ ಮು- ಅದು ನೀರಿನ ದೀಪ ನಮ್ಮ ಮುತ್ತಂದ ಹತ್ತೀನ್ರಿ.
ಹ್ಮ್ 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 ಹ್ಮ್
ನಮ್ಮ ವೀರನ್ ದೇವ್ರ ಮುತ್ತಂದ ಅವ ಪವಾಡ ತೋರ್ಸನ್ ಹತ್ತೀನಿ.
ಅದೇ ಅದೇ ತೋರ್ಸ.
ಹ್ಮ್ ಅವ್ರ ಏನ್ ನುಡಿ ಹೇಳ್ಯಾರ ಬಿಡ್ರಿ, ನಮ್ಗ್ ಪೂಜೆ ಮಾಡಮಮ್ಮ ಚಂದಾಗ ಒಂದ್ ಬಂದ್ ಆಯ್ತಾರ್ಕೊಮ್ಮಿ ಏನ ನಮ್ಮ ಅರ್ಥ ಯಾವ್ದ ಏನೂ ಇಲ್ಲ ತಂದನ್ರಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೇನದ ಇದು ಪವಾಡ ತಣ್ಣ ಪವಾಡ ತೋರ್ಸನ್ರಿ ಮುತ್ಯ ಶಕ್ತಿ.
ಹ್ಮ್ ಭಾರಿ ತೋರ್ಸದ್ ನಮ್ಗೆ ನಾವು ನೋಡಿ ಧನ್ಯ ಆದೇವ್. ಮುಂಜಾನೆ ಬಸ್ ವಿಡಿಯೋ ಯಪ್ಪ ಅಂದೆ ನಾನು.
ಹ್ಞೂನ್ರಿ.
ಹ್ಮ್
ಆಯ್ತ್, ದೊಡ್ಡ ಪವಾಡ ಆಯ್ತ್ರಿ.
ಹ್ಮ್ ಹಂಗೆ ಅಷ್ಟು ತುಂಬಿದ ಇದ್ರಾಗ ಹೋಗ ನೋಡ್ಬ ಹೆಂಗಿರ್ಬೇಕು ನೀರಾಗ.
ಹಾ ಮತ್ತೆ ಸ್ವಂತ ಅಲ್ರಿ ದೇವ್ರ, ಪೂಜೆ ಮಾಡಿದ್ ನೀರಲ್ರಿ.
ಹ್ಮ್ ಹ್ಮ್ ಹ್ಮ್
ಮತ್ತ ನೀರ್ ಅಂದ್ರ ಗಂಗಾ ಮಾತೆನಾಗ ಬತ್ತಿ ಒರ್ಸುಕ ಸುಮ್ಮದೇನ್ರಿ?
ಹಾ, ಸುಮ್ಮ ಹಂಗಾದ್ರೆ ಎಲ್ಲಾರು ನೀರ್ ಹಾಕಿ ಬತ್ತಿ ಹಚ್ತಿದ್ರು.
ಹಾ ಎಂತವ್ರಿ ಹಳೆದಾರ ಅಂದ್ರೆ ಸೂರ್ಯ ಹೊಡ್ತದ ಸೂರ್ಯ ಮುಚ್ತದ.
ಹ್ಮ್
ಮತ್ತ ಮನುಷ್ಯರ ಕೈಯಾಗಿದ್ರ ಹೆಂಗ್ ನಡೀತದ?
ಹೌದ್ ಹೌದ್ ಹ್ಮ್ ಅದು ಇದೊಂದು ನೆನಪಿನಾಗ ಉಳ್ಯಂಗ್ ಮಾಡದ.
ಹ್ಞೂನ್ರಿ. ನೆನಪ್ನಾಗ ಅಲ್ಲಕೇನ್ರಿ, ಇದು ನಾವ್ ನಮ್ಮ ಇಟೇ ನೆನಪ್ನಾಗ ಅಲ್ರಿ, ಇದು ನಾಡ್ ಮ್ಯಾಲ ಹೋಯ್ತ್ ಮತ್ತ.
ಹ್ಮ್ ಆಯ್ತ್ ಆಯ್ತ್ರಿ.
ಹ್ಮ್
ಹ್ಮ್ ಖುಷಿ ಆಯ್ತ್ ನನಗ, ಅದನ್ನ ನೋಡ್ಬಿಟ್ಟು ತುಂಬಾ ಖುಷಿ ಆಯ್ತ್ ನನಗ್ರಿ.
ಅದಕ್ಕ ಅದೇ ರೀ, ಇನ್ನ ಮಾಮ ಇದು ಇನ್ನ ಪವಾಡ ಇದ್ ಮಾಡ್ಬೇಡ, ನಮ್ದು ಹಣ ಮಾಡ್ಬೇಡ ಅಂದ.
ಹ್ಮ್
ಇಲ್ಲಪ್ಪ ದೇವ್ರ ಎಲ್ಲ ಚಲೋ ಅಲ್ಲಿ ತಾನೇ ಹಣ ಆತದ, ನಾ ಮಾಡಲ್ಪ ದೇವ್ರ ಮಾಡ್ತಾನ ಅಂದೆ ನಾ.
ಹಾ ಹೌದಲ್ಲ, ಬೀರಪ್ಪ ಅವನೇ ಅವನೇ ಮಾಡವ ಎಲ್ಲಾ ತಿರ್ಗಾಡಿ.
ಹ್ಞೂನ್ರಿ, ಅವನೇ ಮಾಡಪ್ಪ, ನಾ ಯಾಕೆ ಇದು ಮಾಡ್ಲಿ ಅಂದೆ ನಾ.
ಹ್ಮ್ ಹೌದ್ರಿ. ಹ್ಮ್
ಹ್ಞೂನ್ರಿ, ಆಯ್ತು ಹುಡುಗರು ಆರಂಭ ಅಲ್ರಿ?
ಹ್ಮ್ ಆರಾಮದ.
ಆಯ್ತು ಆಯ್ತು.
ಹ್ಮ್ ಏನ್ರಮ್ಮ?
ಹ್ಮ್ ಸಂಗು ಆರಾಮಲ್ರಿ?
ಹ್ಮ್
ಸಂಗುನ ಆರಾಮ ಅಲ್ರಿ?
ಹ್ಮ್ ಆರಾಮದ ಮಾಮ.
ಆಯ್ತು ಆಯ್ತು.
ಇಡ್ಲಿ ಮಾಮ.
ಹಾ ಹೇಳ್ರಿ.
ಹ್ಮ್.